ನೇರವಾದ ಪ್ರಶ್ನೆಗೆ ನೇರವಾದ ಉತ್ತರ, ನೋ ಸೆಕೆಂಡ್ ಥಾಟ್ ಅಂತ. ನಾನು ಏನ್ ಕೇಳ್ತೀನಿ, ಸ್ಪಾಂಟೇನಿಯಸ್ ಆಗಿ ನಿಮ್ಮ ಮೈಂಡಲ್ಲಿ ಏನ್ ಬರುತ್ತೆ ಅದನ್ನ ಹೇಳ್ಬೇಕು. ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್,
ಅಪ್ಪಾಜಿ. ನನ್ನಂತ ಕಾರ್ಯಕರ್ತರನ್ನ ಬೆಳೆಸುವಂತ ಏಕೈಕ ನಾಯಕರು, ಮುಂದಿನ ನಾಯಕರು, ಮಾತುಗಾರಕ.
rahulgandhi, ಪ್ರಧಾನಿ ಮೋದಿ. ನಿಮ್ಮ ರಾಜಕೀಯ ಭವಿಷ್ಯಕ್ಕಾಗಿ ನೀವು ಎಂ ಪಿ ಟಿಕೆಟ್ ಕೇಳ್ತಾ ಇದ್ದೀರಾ.
ನನ್ನ ಭವಿಷ್ಯಕ್ಕಾಗಿ ಅಲ್ಲ, ನನ್ನ ಬಾಗಲಕೋಟೆ ಜಿಲ್ಲೆ ಭವಿಷ್ಯಕ್ಕಾಗಿ.
ರಕ್ಷಿತಾ ಈಟಿ ಅವರು ಯಾವ್ದನ್ನ ಬಾಳ್ ಹೇಟ್ ಮಾಡ್ತಾರೆ?
ಹಿಂದೆ ಮಾತಾಡೋದು.
ನಿಮ್ಮ ಕಾಲ್ ಎಳೆಯವ್ರಿಗೆ ಏನ್ ಹೇಳ್ತೀರಾ?
ನನ್ನ ಕಾಲೆಯವರು ಯಾವಾಗ್ಲೂ ನನ್ನ ಕಾಲ್ ತಳಗಿರ್ತಾರ, ಆದ್ರ ಅವರಿಗೆ ಒಳ್ಳೆ ಬುದ್ಧಿ ಕೊಟ್ಟು ಮುಂದ್ ಒಳ್ಳೇದ್ ಮಾಡ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ರಕ್ಷಿತಾ ಈಟಿ ಅವ್ರಿಗೆ ಆ, ರಕ್ಷಿತಾ ಈಟಿ ಅವ್ರಿಗೆ ಎಂ ಪಿ ಟಿಕೆಟ್ ಕೈ ತಪ್ಪಿದ್ರೆ ಜನಸೇವೆ ಮಾಡೋದನ್ನ ನಿಲ್ಲಿಸ್ತಾರೆ.
ನಾನು ಈಗಲ್ಲ, ಮೊದ್ಲಿಂದನೂ ಜನಸೇವೆ ಮಾಡ್ಕೊಂಡ್ ಬಂದೇನಿ. ಕೊಟ್ರನೂ ಆಯ್ತು, ಕೊಡ್ಲಿಲ್ಲ ಅಂದ್ರನೂ ಆಯ್ತು, ಜನಸೇವೆ ನನ್ ನಿರಂತರ ಇರುತ್ತೆ.